ಯಾರು ಕೈ ಮಾಡಿದ್ದು ಯಾವ ದೆವ್ವನೂ ಇಲ್ಲ. ಬಟ್ ಒಂದೇ ಲಾಸ್ಟ್ ವಿಡಿಯೋ ಮತ್ತೆ ಎತ್ತ ಅಂತ ಬೇಜಾರು ಮಾಡ್ಕೋಬೇಡಿ. ಅವ್ರಿಗೊಂದು ಲೈಫ್ ಇದೆ, ದಯವಿಟ್ಟು ಅವ್ರಿಗೊಂದು ಲೈಫ್ ಇದೆ, ಅರ್ಥ ಮಾಡ್ಕೊಳ್ಳಿ. ಅವ್ರನ್ನ ಬದುಕಕ್ಕೆ ಬಿಡಿ, ನೀವು ಬದುಕಿ, ಎಲ್ಲ ಚೆನ್ನಾಗಿರೋಣ ಒಂದು ಸಮಾಜದಲ್ಲಿ. ಹಾಂ,
ಹೊಸದಾಗಿ ಪ್ರಾರಂಭಿಸಿರುವ ನಮ್ಮ ತಂಡಕ್ಕೆ ನಿಮ್ಮ ಸಬ್ಸ್ಕ್ರೈಬೇ ನಮ್ಮ ಬಲ, ನಮ್ಮ ಧೈರ್ಯ.
ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ kannada chapter YouTube channel ನಿಮ್ಮೆಲ್ಲರಿಗೂ ಸ್ವಾಗತ. So I hope last video ನೋಡಿದ್ದೀರಾ, ತುಂಬ ರೆಸ್ಪಾನ್ಸ್ ಮಾಡ್ತಾಯಿದ್ದೀರಾ, ಬಹಳ ಖುಷಿ ಆಗುತ್ತೆ, ತುಂಬ ಜನ ಸಪೋರ್ಟ್ ಮಾಡ್ತಿದ್ದೀರಾ. Serious I am very happy. So ನೀವು ಹೇಳ್ತಿದ್ರೆ ಅಣ್ಣ ಬೇರೆ ಕಮೆಂಟ್ಸ್ಗೆಲ್ಲ ತಲೆ ಕೆಡಿಸ್ಕೊಬೇಡಿ ಅಂತ, ಖಂಡಿತವಾಗ್ಲೂ ತಲೆ ಕೆಡಿಸ್ಕೊಳ್ಳಲ್ಲ. ನಿಮ್ಮಂಥ ಡೈಮಂಡ್ಗಳು ನನ್ನ ಜೊತೆ ಇರ್ಬೇಕಾದ್ರೆ ನಾನೇನು ತಲೆ ಕೆಡಿಸ್ಕೊಳ್ಳಿ ಹೇಳಿ. So thank you. So ಇವತ್ತು ಯಶು ನನ್ನ ಜೊತೆಗೆ ಬಂದಿಲ್ಲ, because ಅವ್ರು ಸ್ವಲ್ಪ ನಮ್ಮ ಟೆಕ್ನಿಕಲಿ ಇಶ್ಯೂ ಮೇಲೆ ಹೊರಗಡೆ ಹೋಗಿದ್ದಾನೆ ಎಲ್ಲ ಕ್ಲಿಯರ್ ಮಾಡೋಕ್ಕೆ. ಸೊ ಹಾಗಾಗಿ ಪ್ರಕಾಶ್ ಅವ್ರು ಮುಂಚೆ ನನಗೆ ಪ್ರಕಾಶ್ ಬ ಬಾಗಲ್ಮನಿ ಅನ್ನೋ ಯಾರೋ ಕಮೆಂಟ್ ಮಾಡಿದರು. ಸೊ ಅವ್ರನ್ನ ಅವ್ರ ಅಡ್ರೆಸ್ ಹಾಕಿದ್ರು, ಅದೇ ಲೊಕೇಶನ್ ಬಂದು ಸಿಕ್ಕಿದೆ ಲೊಕೇಶನ್ನು. ಪ್ರಕಾಶ್ ಅವರೇ, I hope ಈ ವಿಡಿಯೋ ನೀವು ನೋಡ್ತಾ ಇದ್ದೀರಾ. ನೀವು ಹೇಳಿದ ಚಾಲೆಂಜ್ ಜೊತೆಗೆ ನೀವು ಹೇಳಿದ ಜಾಗಕ್ಕೆ ಒಬ್ಬನೇ ಸೋಲೋ ಹಂಟಿಂಗಲ್ಲಿ ಬಂದಿದ್ದೀನಿ. ಅದು ಯಾರು ಆಯಮ್ಮ ಕಾಯಿಸ್ ಕಾಣಿಸ್ತಾರೆ, ಅದು ಹೆಂಗಿರ್ತಾರೆ, ಆ ಬಸ್ ಕತೆ ಏನು, ಆ ಮಕ್ಳ ಕತೆ ಏನು ನೋಡೋಣ. ಸಾರಿ, ನಿಮ್ಮ ಕತೆ ಗೊತ್ತಿಲ್ಲಲ್ಲ, ಕತೆ ಇಷ್ಟೇ. ಸೊ ಚಾಮರಾಜನಗರದ ಹತ್ರ ಒಂದು ಹಳ್ಳಿ, ಹಳ್ಳಿ ಹೆಸರು ಬೇಡ, ಸ್ಕೂಲ್ ರೆಸ್ಪೆಕ್ಟ್ ಹೋಗುತ್ತೆ ಅಂತ ಹೇಳಬೇಡ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಆ ಊರ ಹೆಸರು ಹೇಳ್ತಾ ಇಲ್ಲ. ಅದೃಷ್ಟವಶ ಮಕ್ಕಳನ್ನ ಸಂಜೆ ಸ್ಕೂಲ್ ಮುಗಿಸ್ಕೊಂಡು ನಾಲ್ಕು ಗಂಟೆಯಲ್ಲಿ ಮಕ್ಕಳನ್ನ ಬಿಟ್ಟು ಮತ್ತೆ ಸ್ಕೂಲ್ಗೆ ಹೋಗಿ ಪಾರ್ಕಿಂಗ್ ಮಾಡೋ ಟೈಮಲ್ಲಿ ಒಂದು ಬಸ್ ಆಕ್ಸಿಡೆಂಟ್ ಆಗುತ್ತೆ. ಆಕ್ಸಿಡೆಂಟಲ್ಲಿ ಡ್ರೈವರ್ ಬಚಾವ್ ಆಗ್ತಾನೆ, ಪಾಪ ಆಯಮ್ಮ ತೀರ್ಕೊಂಡ್ಬಿಡ್ತಾಳೆ. ಸೊ ಆಯಮ್ಮ ಇವತ್ತಿಗೂ ಮಗು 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 ಅಂತ ಕಿರ್ಚುತ್ತಂತೆ ರೋಡಲ್ಲಿ, ನನ್ನ ಮಗು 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 ಅಂತ ಓಡಾಡುತ್ತಂತೆ. ಸುಮಾರು ಜನ ಕಾಣಿಸಿದೆಯಂತೆ. ಸೊ ಅವತ್ತಿಂದ ಆ ಬಸ್ ನಾವು ರಿಪೇರಿ, ತುಂಬ ಏನು ಆಕ್ಸಿಡೆಂಟ್ ಆಗಿಲ್ಲ ಅದು ನೋಡ್ಕೊಂಬಂದೆ. ಸೊ ತುಂಬ ಏನು ಆಕ್ಸಿಡೆಂಟ್ ಆಗಿಲ್ಲ, ಆದರೂ ಕೂಡ ಆಕೆ ಆತ್ಮ ಇದೆ ಅಂತ ಅವರು ರೆಡಿ ಮಾಡಿಸ್ದೆ ಇಟ್ಕೊಂಡ್ಬಿಟ್ಟಿದ್ದಾರೆ. ಸೊ ಆ ಬಸ್ಸನ್ನ ಆ ಬಸ್ಸನ್ನ ಏನಕ್ಕೆ ರೆಡಿ ಮಾಡಿಸಿಲ್ಲ, ಆಕೆ ಆತ್ಮ ಏನಿದೆ, ಆಕೆಗೆ ಏನಾದ್ರು ಕಷ್ಟ ಸುಖ ಇದೆಯಾ, ಆಕೆ ಪ್ರಾಬ್ಲಮ್ ಏನು ಅಂತ ಪ್ರತಿಯೊಂದು ಇಂಚಿಂಚಾಗಿ ನಿಮ್ಮ ಮುಂದೆ ಎದುರುಗಡೆ ಇರ್ತೀನಿ. ಸೊ ಮತ್ತೆ ಇನ್ನೊಂದು, ವಿಡಿಯೋ ಕೊನೆವರೆಗೂ ನೋಡ್ತಾ ಇದ್ದೀರಾ, ಭಾಳ ಖುಷಿ ಆಗ್ತಿದೆ. ಬಟ್ ನಿಮ್ಮ ಅಭಿಪ್ರಾಯ ನಂಗೆ ತುಂಬ ಮುಖ್ಯ ಆಗುತ್ತೆ. ಪ್ರತಿ ಒಬ್ಬರು ಕಮೆಂಟ್ ಮಾಡಿ ತಿಳಿಸಿ. ಸೊ ನಿಮ್ಮ ಕಮೆಂಟ್ಸ್ ಎಲ್ಲ ನನಗೆ ತಾಕತ್ತು ಬಲ ಇದ್ದಂಗೆ. ಸೊ ಅದನ್ನು ಹಾಗೆ ಮೇಂಟೈನ್ ಮಾಡ್ತೀನಿ. ಮತ್ತು ತಿದ್ದು ಏನೋ ತಪ್ಪಿದ್ರೆ ತಿದ್ಕೊತೀನಿ ಖಂಡಿತವಾಗ್ಲು. ಸೊ ಎಸ್, ಬನ್ನಿ, ಟೈಮ್ ವೇಸ್ಟ್ ಮಾಡೋದು ಬೇಡ. ಆ ಬಸ್ಸಲ್ಲಿ ಏನು ಕತೆ, ಏನು ಪಿಕ್ಚರ್ ತಿಳ್ಕೊಂಬರೋಣ. ಯಶು ಒಬ್ಬ ಬಂದಿರೋದು ಚೆನ್ನಾಗಿರೋದು. ಸೊ ನೋಡಿ, ನೋಡ್ತಾ ಇರ್ಬೋದು, ಇದು ಊರಿದು. ಈ ಊರಲ್ಲಿ ಇಷ್ಟೊತ್ತಿನ ಮೇಲೆ ಯಾರು ಓಡಾಡಲ್ವಂತೆ. ಆದರೆ ನನ್ನಂಥ ಬಂಡದ ಇರೋನು ಓಡಾಡ್ತಾನೆ. ಸೊ ಮತ್ತೆ ಇನ್ನೊಂದು ಹೇಳಬೇಕಿತ್ತು, ಹೋಗ್ಬೇಡಿ ಸರ್, ಆಯಮ್ಮ ಸರಿ ಇಲ್ಲ, ಹಂಗೆ ಹಿಂಗೆ ಅಂತ. ಒಂದು ಮಗುಗೋಸ್ಕರ ಸತ್ತಿರೋದು ಅವಳು. ಈ ವಿಡಿಯೋ ತುಂಬ ಲೆಂತ್ ಇರಲ್ಲ, ಸುಮಾರು ಬೇಗ ಮುಗಿಸ್ಬಿಡೋಣ ಪಟಪಟ ಅಂತ. ಹಾಂ, ನೀವು ಈ ಬಸ್ನ ನೋಡ್ತಾ ಇದ್ದೀರಂತ ಅನ್ಸುತ್ತೆ. ಇದೇ ಬಸ್ಸು. ಯಾರೋ ಯಾರೋ ಓಹ್, ಏನು ಗುರು ಬಸ್ ಇದು? ಹ್ಞೂ, ಸುಮ್ಮನೆ ನಿಲ್ಸ್ಬಿಟ್ಟಿರೋದು ಆಕ್ಸಿಡೆಂಟ್ ಆದ್ಮೇಲೆ ಇವರು ಸರಿನೂ ಮಾಡ್ಸಿಲ್ಲ ಅನ್ಸುತ್ತೆ. ಯಾರ ಓಹೋ, ಒಳಗಡೆ ಬ್ರೋ ಹೆಂಗ್ ಹೋಗೋದು? ಹ್ಞೂ, ಒಳಗಡೆ ಹೆಂಗ್ ಹೋಗೋದೇ ಗೊತ್ತಾಗ್ತಿಲ್ಲಲ್ಲಪ್ಪ. ಏನಾದ್ರು ಹೋಗೋದು ಹಿಂಗೆ? ಸೊ ಪ್ರತಿ ಈ ವಿಡಿಯೋ ನೋಡ್ತಾ ಪ್ರತಿಯೊಬ್ಬರಿಗೂ ಹೇಳೋದೊಂದೇ, ಮಕ್ಕಳನ್ನ ಸ್ವಲ್ಪ ಸ್ವಲ್ಪ ಸೇಫ್ಟಿ ವೆಹಿಕಲಲ್ಲಿ ಕಳಿಸಿ. ಇನ್ ಕೇಸ್ ಮಕ್ಕಳಿಗೆ ಹೆಚ್ಚು ಕಮ್ಮಿ ಆಯಿತು ಅಂದರೆ ಹಾಂ ಅವ್ರಿಗೋಸ್ಕರ ತಾನೇ ಬದುಕ್ತಾ ಇರ್ತೀರ ನೀವೆಲ್ಲ. ಸೊ ದಯವಿಟ್ಟು ತಂದೆ ತಾಯಿಗಳಲ್ಲಿ ಕೇಳ್ಕೊತೀನಿ, ನಿಮ್ಮ ಮಕ್ಕಳನ್ನ ತುಂಬ ಜಾಗೃತೆಯಿಂದ ಓಡಿಸೋರು, ಡ್ರಿಂಕ್ ಮಾಡದೇ ಇರೋ ಡ್ರೈವರ್ಗಳಿಗೆ ಅಲರ್ಟ್ ಮಾಡಿ ಆ ಮಕ್ಕಳನ್ನ ವಿದ್ಯಾಭ್ಯಾಸಕ್ಕೆ ಕಳಿಸಿ ದಯವಿಟ್ಟು. ಹಾಂ, ರಿಕ್ವೆಸ್ಟ್. ಗಾಜೆಲ್ಲ ಹೊಡೆದಿದೆ. ಹಾಂ, ಇನ್ ಕೇಸ್ ಮಕ್ಳಿದ್ರೆ ಬದುಕೋ ಚಾನ್ಸಸ್ ಇರಲ್ಲ ಬಿಡಿ. ಒಳಗಡೆ ಹೋಗೋದು ಹೆಂಗೆ ಅಂತ ಗೊತ್ತಾಗ್ತಿಲ್ವಲ್ಲ. ಸೊ ಇನ್ನೊಬ್ರು ಹೇಳಿದ್ದಾರೆ ಇನ್ನೊಬ್ರು ಹೇಳಿದ್ದಾರೆ ಇನ್ನೊಂದು ಕಡೆ ನಮ್ಮ ಮಗು ತೀರ್ಕೊಂಡಿದೆ ಅಂತ, ಅಲ್ಲಿಗೂ ಹೋಗ್ಬೇಕು. ಟೈಮ್ ಸಿಗ್ತಾ ಇಲ್ಲ ಗೈಸ್, ಖಂಡಿತ ಸಿಕ್ಕರೆ ಹೋಗ್ತೀನಿ, ಅಲ್ಲಿ ಬಿಡಲ್ಲ. ಓಹೋ, ಬಂಪರೇ ಹೊಡೆದು ಬಿಸಾಕವ್ರಲ್ಲ ಗುರು. ಅದೇ ಸ್ಟೇರಿಂಗ್ ರಾಡು ನೋಡ್ಕೊಳ್ಳಿ, ಎಲ್ಲಾರು ನೋಡ್ದಿದಾರಲ್ಲ. ಹ್ಮ್ ಯಾರು ಇದು ಮಿಸ್ ಏನೋ ಮಿಸ್ಟೀರಿಯಸ್ ನಡೀತಾ ಇದೆ ಅಂತ. ಯಾರು? ಹ್ಮ್ ತೆಂಗಿನಕಾಯ ಇಷ್ಟು ಬೇಗ ಬಿದ್ದೋಗುತ್ತ ತೆಂಗಿನಕಾಯಿ? ಏಯ್ ಯಾರೋ ಅಲ್ಲ, ನೀನು ಹತ್ಬಿಟ್ರೆ ಭಯ ಬಿದ್ಕೊಂಡು ಓಡೋಗ್ಬಿಡ್ತೀನಾ? ಹಾಂ, ಸ್ಟೇರಿಂಗ್ ಎಲ್ಲ ನೋಡ್ಬೋದು. ಅಲ್ಲ, ಇಷ್ಟೊತ್ತಾಗೈತೆ, ಒಬ್ರು ಓಡಾಡ್ತಿಲ್ವಲ್ಲ ಈ ರೋಡಲ್ಲಿ. ಗೈಸ್, ಯಾರೋ ಅಳ್ತಾರೆ ಸೀರಿಯಸ್ ಆಗಿ. ನಮ್ಮನ್ನು ಭಯ ಬೀಳೋ ಸೀನೆಲ್ಲ ಇಲ್ಲ ನನಗೆ. ಯಾಕೋ ಲೈಫಿಗೆ ಮೀಟರ್ ಆಫ್ ಆಯ್ತದೆ ಒಬ್ಬನಿರೋದಕ್ಕೆ. ಆದ್ರೂ ಭಯ ಬೀಳಲ್ಲ. Be strong English, be strong guys. ಹಾಂ ಹಾಂ ಯಾರು ಗೈಸ್? ಯಾರು? ಅಯ್ಯೋ, ರೋಡೆಲ್ಲೋ? ಯಾರೋ ರೋಡೆಲ್ಲೋ? ಯಾರೋ? ಸೊ ಇಲ್ಲೇ ನೋಡಿದ್ದು. ಯಾರೋ? ಏನ್ರಿದು? ಸೊ ಗೈಸ್, ಏನೇ ಇರಲಿ ಭಯ ಬೀಳೋ ಸೀನಿಲ್ಲ. ಅಷ್ಟು ನನಗೇನು ಅಷ್ಟು ಭಯ ಆಗ್ತಾ ಇಲ್ಲ ಇವತ್ತು. ಇಲ್ಲೇ ಕೂತಿದ್ದು ಖಂಡಿತ ನಾನು ನೋಡಿದೆ, ನೋಡ್ತಾ ಇರ್ಬೋದು. ತುಂಬ ಹಳೆ ಬಸ್ ಇದು.
ಸರಿ ಏಟಾಗೈತೆ ಗುರು. ಏನು ಗೈಸ್? ಸೈಲೆಂಟ್ ಹೋಗೋಣ ಅಲ್ಲೇ, ಸೈಲೆಂಟ್ ಹೋಗೋಣ ಅಲ್ಲೇ ರೀ ಗೈಸ್. ಅವ ಇಲ್ಲಿ ನೋಡಿದ್ದು ಯಾಕೆ ಹಿಂಗ ಆಟ ಆಡಿಸ್ತೈತೆ ಗೈಸ್? ಗೊತ್ತಾಗ್ತಾ ಇಲ್ಲ ನೋಡು. ನೀನ್ ಎಲ್ಲಿದ್ದೆ ಏನು ಅಂತ ಗೊತ್ತಿಲ್ಲ, ಯಾರು ಏನು ಅಂತ ಸೀರಿಯಸ್ ಆಗಿ ಹೇಳ್ಬಿಡು. ಟೆನ್ಷನ್ ಹೋಗೋಣ ನನಗೆ. ನಮ್ಮನ್ನ ಇವತ್ತು ಯಾರೋ ಬೇರೆ ಮಾಡೋದಿದ್ದೀನಿ ನಾನು. ಹಾ ನೋಡಮ್ಮ, ನನ್ಗೆ ಗೊತ್ತು ಇವಾಗ ನೀನ್ ಪಾಪ ಯಾರು ಏನೂ ತೊಂದರೆ ಮಾಡಿಲ್ಲ ಇದುವರೆಗೂ, ಅದೊಂದು ಖುಷಿ ಇದೆ. ನೀನ್ ಕಷ್ಟ ಸುಖ ಏನಾದ್ರು ಬೇಕಾದ್ರೆ ಕೇಳು, ಹೆಲ್ಪ್ ಮಾಡಕ್ಕೆ ಹೆಲ್ಪ್ ಮಾಡಕ್ಕೆ ಬಂದಿರೋದು. ಸೊ ಸರಿ ಕಾಣಿಸ್ತು. ಎಸ್, ಅದೇ ನಿಮ್ಮ ಮಕ್ಕಳನ್ನ ಸೇರಿಸ್ಬೇಕಾದ್ರೆ ಒಂದು ಒಳ್ಳೆ ಸ್ಕೂಲ್ಗೆ ಒಂದು ಒಳ್ಳೆ ಬಸ್ಸು I mean transmission ಸೌಲಭ್ಯ ಇರೋ ಮಕ್ ಅಲ್ಲಿಗೆ ಸೇರಿಸಿ ದಯವಿಟ್ಟು ಹೇಳ್ತೀನಿ. ಏನೋ ನಿಮ್ಮ ಮಕ್ಳಿಗೆ ಹೆಚ್ಚು ಕಮ್ಮಿ ಆದರೆ ನೀವು ಅವ್ರಿಗೋಸ್ಕರ ತಾನೇ ಬದುಕ್ತಾ ಇರ್ತೀರಾ. ಸೊ ಅದೊಂದು. ಸೊ ಬಸ್ ಒಳಗಡೆ ಇದ್ದೆ, ಆದರೂ ಭಯಾನಕ ಓಡಾಡ್ತಿತ್ತು ಗುರು. ಅದು ಯಾವುದು ಈ ದೆವ್ವನ ಇಟ್ಕೊಂಡು ನಮ್ಮ ಯಶ ಮದುವೆ ಮಾಡ್ಬಿಡ್ಬೇಕು, ಚೆನ್ನಾಗಿರ್ತದೆ. ಗೈಸ್, ಏನು ಆಟ ಆಡ್ತಿದ್ಯಾ ನೀನು? ನಮ್ಮ ನೀವೆಲ್ಲ ಟೆನ್ಷನ್ ಕೊಡ್ಬಾರ್ದು ನಮಗೆ. ಹ್ಮ್ ಏನ್ ಗುರು ಇದು ಇಷ್ಟು ಟೆರರ್ ಆಗೈತೆ? ಹ್ಮ್ ಯಾರು? ಏಯ್ ನಮ್ಮ ಏಯ್ ನಮ್ಮನ್ ಕಾಣಿಸ್ಕೊಂಡು ಲೋಡ ನಮ್ಮನ್ ಬೋಳಿ ಮಗ ಅನ್ನೋದು. ಗೈಸ್ ನೋಡಿ, ಅದೇ ಫೈನಲ್ ಹೇಳೋದಿಷ್ಟೇ, ಮಕ್ಕಳನ್ನ ಒಳ್ಳೊಳ್ಳೆ ಸ್ಕೂಲ್ ಸೇರಿಸಿ, ಸುಮ್ಮನೆ ಈ ಥರ ಹಳೆ ಬಸ್ಗಳನ್ನ ಸೇರಿಸಿ ಮಕ್ಕಳ ಜೀವನ ತಗೋಬೇಡಿ ಈಚೆಗೆ. ನಿಮ್ಮ ಅಪ್ಪನ ಹುಟ್ಟಿದ ಅಲ್ಲೇ ನಿಂತ್ಕೋತೀನಿ ನೀನ್ ತಾಕತ್ತಿದ್ರೆ. ಹಾ, ಇಲ್ಲೇ ಇತ್ತಲ್ಲ ಗುರು, ನಮ್ಮನ್ ಕಾಣ್ತಾನೆ ಇಲ್ಲ ಅದು. ಯಾವ ದೇಶಕ್ಕೆ ಹೊರಟೋಯ್ತವ? ಯಾರೇ? ಮೈಸೂರು ಬೆಂಗಳೂರು, ಮೈಸೂರು ಬೆಂಗಳೂರು, ಮೈಸೂರು ಬೆಂಗಳೂರು ರೀ, ಮೈಸೂರು ಬೆಂಗಳೂರು, ಮೈಸೂರು ಬೆಂಗಳೂರು. ಕೃಷ್ಣ ಪರಮಾತ್ಮ. ಆಯಾಮ ಕೂತ ಸೀಟ್ ಇದೆ ಅಂತೆ. ಓಕೆ, ಸೌಂಡೇ ಬತ್ತೆ, ಯಾರು ಇಲ್ವೇ ಇಲ್ಲ, ಸೌಂಡ್ ಹೆಂಗ್ ಬರ್ತೈತೆ ಅಲ್ಲಿ? ಅವ್ವ ತಲೆ ನೋಡಿ ಗುರು, ಇಲ್ಲೇನಿದೆ ಗೈಸ್? ಇಂಜಿನ್ ನೋಡಪ್ಪ, ಯಾರ್ಯಾರು ಇಂಜಿನ್ ನೋಡ್ಕೊಂಡಿಲ್ಲ ನೋಡ್ಕೊಂಬಿಡಿ. That's the engine. ಶಂಕು, ಪರಮಾತ್ಮನಾದ ಶಿವನ ಶಂಕು. ಇದು ಇರ್ಬೇಕನ್ನೋದ್ರ ಏನು ಮಾಡುತ್ತೆ ಹೇಳೋದು? ಏ ಏನು ಮಾಡೋಕ್ಕಾಗಲ್ಲ ಇದು. ಇದು ರೆಡಿ ಮಾಡಿಸ್ಕೊಬೋದಿತ್ತು, ಇಂಜಿನ್ ಚೆನ್ನಾಗಿದೆ, ಮಾಡ್ಸಿಲ್ಲ ಏನೋ ಅವ್ರವ್ರ ಇಷ್ಟ. ಸೊ ಏಯ್ ನಮ್ಮ ನೀನು ಆಟ ಆಡ್ತಿದ್ದೀನಿ ನೀನು ಲೌಡಲ್ಲಿ. ಅಲ್ಲ, ಒಬ್ಬನೇ ಬಂದ್ರು ನಮ್ಮನ್ ಆ ಮೀಟರ್ ಕಡಿಮೆ ಆಗಲ್ಲ, ಅದು ಬೇರೆ. ಗೈಸ್ ಸೀರಿಯಸ್ ಆಗಿ ಇದು ಅಷ್ಟು ಭಯಾನಕ ಏನಿಲ್ಲ, ಬಟ್ ಅಳ್ತಾ ಇದೆ. ನಾನೇನಂತ ಕೇಳಿ, ಇವಾಗ ಅನ್ಎಕ್ಸ್ಪೆಕ್ಟೆಡ್ ಆಗಿರೋದು. ನಿನ್ನ ನಿನ್ನ ಆತ್ಮಕ್ಕೆ ಶಾಂತಿ ಸಿಗ್ಬೇಕು. ಇಬ್ರು ಮಾಡ್ಸಿಲ್ಲ, ಏನ್ ಮಾಡೋಕ್ಕಾಗುತ್ತೆ? ಹ್ಮ್ ಬೇಕು ಅಂತ ಮಾಡ್ಸಿರ್ತಾರ? ಏಯ್ ಯಾರದು? ಅವ್ರ ಅಮ್ಮನ್ ಸಿಗುತ್ತ ತೋರಣ ಕಟ್ಬಿಡ್ತೀನಿ, ನೀನ್ ತಾಕದಿದ್ರ ಬಾಯಿಂದ ಇಲ್ಲಿ ನಾಟಕ ಆಡ್ತಿದ್ಯಾ ನೀನು? ಇವ್ರ ಹತ್ರ ಆಡ್ದಾಗ ಅನ್ಕೊಂಡಿದ್ದೆ, ನನ್ನ ಹತ್ರ ಆಡೋ ನೀನು? ಸೌಂಡು ಹಾ ಹ್ಮ್ ಪಾಪ ಅದ್ರ ಪಾಡ್ಗದ ಆತ್ಮ ಇದೆ, ಅದಕ್ಕೆ ಏನ್ ಹಿಂಸೆ ಕೊಡೋಣ ನಾನು ಹೇಳಿ? ನಾನು ಏನು ಹಿಂಸೆ ಕೊಡೋ ಮೂಡು ಇಲ್ಲ, ಇವತ್ತು ಶೂಟಿಂಗ್ ಬರೋ ಮೂಡು ಇಲ್ಲ. ಬಟ್ ಈ ಕಡೆನೇ ಬಂದಿದ್ದೆ, ಹಾಗೆ ಮುಗಿಸ್ಕೊಳ್ಳೋಣ ಅಂತ ಮಾಡಿದ್ದಾಯ್ತು. ಬಟ್ ಪರವಾಗಿಲ್ಲ, ಆದರೂ ಆಕೆಗೇನೋ ನಮ್ಮಿಂದ ಸಹಾಯ ಬೇಕಿತ್ತ ಅದನ್ನ ಖಂಡಿತವಾಗ್ಲೂ ಕೇಳೋಣ. ಗೈಸ್ ಇನ್ನೊಂದು ಮತ್ತೆ ಇನ್ನೊಂದು ರಿಕ್ವೆಸ್ಟ್ ಮಾಡ್ತೀನಿ, ತಪ್ಪು ತಿಳ್ಕೊಬೇಡಿ.
ಇವಾಗ ಫೇಕ್ ಫೇಕ್ ಲೊಕೇಶನ್ ಹೇಳಿ ಅಲ್ಲಿ ಕರ್ಸಿ ದೆವ್ವ ಇಲ್ಲದೇ ಇದು ಸುಮ್ಮನೆ ನಮ್ಮ ಟೈಮ್ ವೇಸ್ಟ್ ಮಾಡಬೇಡಿ. ಅವ್ರು ಯಾರೋ ಪ್ರದೀಪ್ ಪ್ರದೀಪ್ ಯಾರೋ ಇದ್ದಾರೆ, ಅವರು ಯಾರೋ ಲೊಕೇಶನ್ ಹೇಳಿದ್ರು. ಅಲ್ಲಿ ಹೋದಾಗ ಯಾವ ದೆವ್ವನೂ ಇರಲಿಲ್ಲ, ಏನೂ ಇರಲಿಲ್ಲ. ಸುಮಾರು ಲೊಕೇಶನ್, ಒಂದು ಹತ್ತು ಲೊಕೇಶನ್ ಹುಡುಕಿದ್ರೆ ನಾವು, ಅದರಲ್ಲಿ ಎಂಟು ಲೊಕೇಶನ್ ದೆವ್ವಗಳು ಇರಲ್ಲ. ಸುಮ್ಮನೆ ಖಾಲಿಯಾಗಿ ವೇಸ್ಟ್. ಅದಕ್ಕೆ ವಿಡಿಯೋಗಳು ಡಿಲೇ ಆಗ್ತಾ ಇದೆ. ರಿಯಲ್ ಆಗಿದ್ರೆ ಮಾತ್ರ ಕರೆಸಿ, ಸುಮ್ಮ ಸುಮ್ಮನೆ ಎಲ್ಲ ಕರೆಸ್ಬೇಡಿ. ಕಮೆಂಟ್ ಮಾಡಿ, ರಿಕ್ವೆಸ್ಟ್ ಇದು. ಸೊ ಕಮೆಂಟ್ ಮಾಡಿ, ನಿಮ್ಮ ಫೋನ್ ನಂಬರ್ನ ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ನಾನೇ ಕಾಲ್ ಮಾಡ್ತೀನಿ ನಿಮಗೆ. ಅದು ಒಳ್ಳೆ ಒರಿಜಿನಲ್ ಲೊಕೇಶನ್ ಇದ್ರೆ ಮಾತ್ರ, ಸುಮ್ಮ ಸುಮ್ಮನೆ ಫೇಕ್ ಎಲ್ಲ ಕರೆಸ್ಬೇಡಿ. ಡೋರಿಂಗ್ ರೇಟ್ಸ್ ಎತ್ಕೊಂಡು ಕೇಳ್ಕೊಂಬಿಡೋಣ ಬನ್ನಿ. ಸೊ ಎಸ್, ಇನ್ನೊಂದು ವಿಡಿಯೋ, ಇನ್ನೊಂದು ವಿಷಯ ಹೇಳಬೇಕು. ಈ ದೆವ್ವಕ್ಕೂ ನನಗೂ ಹೆಂಗಾಗ್ಬಿಟ್ಟಿದೆ ಇತ್ತೀಚೆಗೆ ಫುಲ್ಲು ರಿಲೇಷನ್ಶಿಪ್, ಒಂದು ಫ್ಯಾಮಿಲಿ ಆಗ್ಬಿಟ್ಟಿದ್ದೀವಿ. ಸೊ ನನ್ನ ಎಕ್ಸ್ಪೀರಿಯನ್ಸ್ ಒಂದು ಮಾತಾಡಬೇಕು. ಲಾಸ್ಟ್ ಟೈಮ್ ನೀವು ವಿಡಿಯೋ ನೋಡಿದ್ರ ಮಂಗಳಮುಖಿ ಆತ್ಮದ್ದು, ಅಷ್ಟು ಟೆರರು, ಅಷ್ಟು ಭಯ ಹುಟ್ಟಿಸಿದ್ದು, ಅಷ್ಟು ಗೊತ್ತಾಗಿ ನಮ್ಮ ಜೊತೆ ಆಟ ಆಡಿದ್ದು ಯಾವ ದೆವ್ವನೂ ಇಲ್ಲ. ಬಟ್ ಒಂದೇ ಲಾಸ್ಟ್ ವಿಡಿಯೋ ಮತ್ತೆ ಎತ್ತ ಅಂತ ಬೇಜಾರು ಮಾಡ್ಕೋಬೇಡಿ. ಅವ್ರಿಗೊಂದು ಲೈಫ್ ಇದೆ, ದಯವಿಟ್ಟು ಅವ್ರಿಗೊಂದು ಲೈಫ್ ಇದೆ, ಅರ್ಥ ಮಾಡ್ಕೊಳ್ಳಿ. ಅವ್ರನ್ನ ಬದುಕಕ್ಕೆ ಬಿಡಿ, ನೀವು ಬದುಕಿ, ಎಲ್ಲ ಚೆನ್ನಾಗಿರೋಣ ಒಂದು ಸಮಾಜದಲ್ಲಿ. ಹಾಂ, ಅದೊಂದು ನೆನಪು ಇಟ್ಕೊಳ್ಳಿ. ಸೊ ಓಕೆ, ಈ ಈ ಆತ್ಮ ವಿಷಯಕ್ಕೆ ಬರೋದಾಯ್ತು ಅಂದರೆ ಇದು ನನಗೇನು ಹಿಂಸೆ ಕೊಡ್ತಾ ಇಲ್ಲ. ಅದು ಪಾಡೋದು ಕಾಣಿಸ್ ಊರವ್ರು ಹೇಳಿದ್ರು ಅಷ್ಟೇ, ನಮಗೇನು ಹಿಂಸೆ ಕೊಡಲ್ಲಪ್ಪ, ಅದೊಂದು ಕಾರಣ ನಿಂತಿರುತ್ತೆ, ನಾವೇ ಹೋಗಲ್ಲ ರಾತ್ರಿ ಹೊತ್ತು ಅಂತ ಹೇಳಿದರು. ಸೊ ಹಾಗಾಗಿ ನಮ್ಮ ಕೈಲಿಂದ ಸಹಾಯ ಮಾಡೋಣ ಅಷ್ಟೇ, ಕೇಳೋಣ. ಏನು ಬೇಡ ಅಂದ್ರೆ ಬೇಡ, ನಮ್ಮ ಪಾಡ ನಾವು ಹೊರಟೋಣ ಇಲ್ಲಿಂದ. ಸೊ ಎಸ್ ನೋಡಮ್ಮ, ನಿನ್ನ ಆತ್ಮಕ್ಕೆ ಶಾಂತಿ ಸಿಕ್ಕಿದ್ಯಾ ಇಲ್ವಾ? ಕರೆಕ್ಟಾಗಿ ಹೇಳು. ಸಿಕ್ಕಿದ್ರೆ ಒಳಗಡೆ ಬಾ, ಇಲ್ಲಾಂದ್ರೆ ಹೊರಗಡೆ ಹೊರಟೋಗು. ಅಲ್ಲಮ್ಮ, ನಿನ್ನ ಆತ್ಮಕ್ಕೆ ಶಾಂತಿ ಸಿಕ್ಕಾದ್ಮೇಲೆ ಏನಕ್ಕೆ ಇಲ್ಲಿದ್ಯಾ ನೀನು? ಮಕ್ಕಳಿಗೋಸ್ಕರ ಇದೆಯಾ ಅಥವಾ ಏನ್ ಕತೆ, ಬೇರೆ ಏನು ಉದ್ದೇಶ ಇದೆಯಾ? ಮಕ್ಳಿಗೋಸ್ಕರ ಒಳಗಡೆ ಬಾ, ಇಲ್ಲ ಹೊರಗಡೆ ಹೊರಟೋಗು. ಮಕ್ಕಳಿಗೋಸ್ಕರ ಓಕೆ, ನಿನ್ನ ಉದ್ದೇಶ ಒಳ್ಳೇದಾಗಿದೆ, ಭಾರಿ ಖುಷಿ ಆಯಿತು. ನಿನ್ನಿಂದ ಯಾರಿಗೂ ಏನು ತೊಂದರೆ ಆಗಲ್ಲ ತಾನೆ ನೀನು ಇರೋವರೆಗೂ? ಅದನ್ನ ಹೇಳು. ತೊಂದರೆ ಆಗುತ್ತೆ ಅಂದರೆ ಒಳಗಡೆ ಬಾ, ಇಲ್ಲಾಂದ್ರೆ ಹೊರಗಡೆ ಹೋಗು. Thank you. ಯಾರಿಗೂ ಏನೂ ತೊಂದರೆ ಆಗಲ್ಲ ಅಂತ ಹೇಳಿದ್ರೆ ಅದೇ ಭಾರಿ ಖುಷಿ ಆಯಿತು. ಮತ್ತು ಇನ್ನೊಂದು ಫೈನಲ್ ನಾನು ಕೇಳ್ತಾ ಇರೋದು ಒಂದೇ, ನೀನು ಆಶೆ ತೀರಾದ್ಮೇಲೆ ಮಕ್ಕಳೆಲ್ಲ ಈ ಎಸ್ ನಿಂಗೆ ನಿನ್ನ ಜೊತೆ ನಿನ್ನ ಆತ್ಮಕ್ಕೆ ಶಾಂತಿ ಕೊಟ್ಟಾದ್ಮೇಲೆ ನೀನು ಹೊರಟೋಗ್ತಾ ಇದ್ದಾನೆ, ಇಲ್ಲಿ ಇರಲ್ಲ ಅಲ್ವಾ? ಅದೊಂದು ಹೇಳು. ಹೊರಟೋಗ್ತೀಯ ಅಂದರೆ ಒಳಗಡೆ ಬಾ, ಇಲ್ಲ ಹೊರಗಡೆ ಹೋಗು. ಸೂಪರ್. ಸೊ ನೀನು ಹೊರಟೋಗ್ತೀಯಾ, ಭಾರಿ ಖುಷಿ ಆಯಿತು ನನಗೆ. ಸೊ ನೀನು ತುಂಬ ನಾನು ಇರಿಟೇಟ್ ಮಾಡೋಕೆ ಹೋಗಲ್ಲ, ನಿನ್ಗೆ ಹಿಂಸೆ ಕೊಡೋಕೆ ಹೋಗಲ್ಲ. ಸೊ ಹೇಳೋದೊಂದೇ, ಸ ಇವಾಗ ಮಾತಾಡೋದ್ಮೇಲೆ ಹೇಳೋದೇನು ಕೇಳೋ.
ಹೋಗ, ಅವ್ನು ನಮ್ಮನ್ನ ಲೌಡ ಹೋಗಲ್ಲ, ನಾನು ಇಲ್ಲೇ ಇರ್ತೀನಿ. ಈ ಬಸ್ಸೇ ಬಿಟ್ಕೊಡಲ್ಲ ಅವ್ನು ನಮ್ಮನ್ನ ನನ್ನ ಮೇಲೆ. ಹೋಗು, ಇಲ್ಲೇ ಕೂತ್ಕೋತೀನಿ ನನ್ನ ಮೇಲೆ. ಮಾತಾಡ್ದೆ ಅಂತಾನೆ ಬಾಯಿ ಮುಚ್ಕೊಂಡು ಕೇಳಿಸ್ಕೋಬೇಕು, ಓವರ್ ಆಡಬಾರ್ದು ನನ್ನ ಹತ್ರ. ನಮ್ಮನ್ನ ಸಿಗುತ್ತ ತೋರಣ ಕಟ್ಬಿಡ್ತೀನಿ ಆಕೆ. ಇಷ್ಟೊಂದು ಸಮಾಧಾನವಾಗಿರ್ಬಿಟ್ಟು ಇವಾಗ ನೀನು ನಾಟಕ ಆಗ್ಬಿಟ್ರೆ ರೈಸ್ ಬರ್ಸ್ಬೇಡ. ಪ್ರೀತಿ ವಿಶ್ವಾಸದಲ್ಲಿ ಹೇಳ್ತಾ ಇದೀನಿ. ನೀನು ಇಲ್ಲಿ ಯಾರು ಇಡೀ ಊರು ಏನು ತೊಂದರೆ ಮಾಡ್ತಾ ಇಲ್ಲ ನಿನಗೆ. ನೀನು ಒಳ್ಳೆಯವಳು ಅಂತ ಮೊದಲಿಂದಲೇ ಹೇಳ್ತಾ ಇದ್ದಾರೆ. ಸೊ ಎಸ್ ತಂದೆ, ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದಾರ ಒಂದೇ ನೋಡಿ, ದಯವಿಟ್ಟು ಹೆಣ್ಮಕ್ಳು ರೆಸ್ಪೆಕ್ಟ್ ಕೊಡೋಣ, ಅದೊಂದು ನೆನಪಲ್ಲಿ ಇಟ್ಕೊಳ್ಳಿ. ಎರಡನೇದು, ನಿಮ್ಮ ಮಕ್ಕಳನ್ನ ಒಳ್ಳೆ ಸ್ಕೂಲ್ಗೆ ಹಾಕಿ. ಬಸ್ಸು ಓಡಾಡ್ಬೇಕಾದ್ರೆ ಟ್ರಾವೆಲ್ ತುಂಬ ಇಂಪಾರ್ಟೆಂಟು. ಸಾಧ್ಯವಾದ ನೀವೇ ಕರ್ಕೋಗ್ಬಿಡಿ. ಏನು ಅವ್ರಿಗೋಸ್ಕರ ತಾನೇ ಬದುಕ್ತಾ ಇರ್ತೀರ ನೀವೆಲ್ಲ. ಸಾಧ್ಯವಾದ್ರೆ ನೀವೇ ಕರ್ಕೋಗ್ಬಿಡಿ, ಇಲ್ಲಾಂದ್ರೆ ಒಳ್ಳೆ ಡ್ರೈವರ್ನ ಬುಕ್ ಮಾಡಿ. ಸುಮ್ಮನೆ ಈ ಥರ ಆದರೆ ಮಕ್ಕಳ ಪ್ರಾಣ ಹೋದರೆ ನೀವೇ ಹೊಣೆಗಾರ ಒಂದೊಂದು ದಿನ. ಸೊ ಅವೆಲ್ಲ ಬೇಡ. ಎರಡನೇದು, ಯಾರೋ ಅದೇ ಸೌಜನ್ಯ ಮೇಡಮ್ ಬಗ್ಗೆ ಮಾತಾಡಿ ಅಂತ ಹೇಳಿದರು. ಸೊ ದಯವಿಟ್ಟು ಒಂದು ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬೇಡಿ. ಲಾಸ್ಟ್ ವಿಡಿಯೋದಲ್ಲೇ ಮಾತಾಡಿದ್ದೆ. ನಾನೊಬ್ಬ ವ್ಯಕ್ತಿ, ಸೋಷಿಯಲ್ ಮೀಡಿಯಾ ಅನ್ನೋ ಒಂದು ಅನ್ನೋದು ಒಂದು ಶಕ್ತಿ. ನೀವೆಲ್ಲ ಧ್ವನಿ ಎತ್ತರ ಮಾತ್ರ ಅವೆಲ್ಲ ಸಾಧ್ಯ. ಹಾಂ, ಹನಿ ಹನಿ ಗುಡಿದ್ರೆ ಹಳ್ಳ. ಯಾರೋ ಒಬ್ಬ ಎತ್ತಿ ಮಾತಾಡೋದ್ರಿಂದ ಆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅನ್ನೋಗಿದ್ರೆ ಸುಮಾರು ಜನ ಮಾತಾಡಿದ್ದಾರೆ ಅಲ್ವಾ, ಯಾಕೆ ಸಾಲ್ವ್ ಆಗಿಲ್ಲ? ಒಂದು ಟ್ರೆಂಡಿಂಗ್ ಅಷ್ಟೇ ಅಲ್ವಾ ನಿಮಗೆಲ್ಲ? ನಾಚಿಕೆಗಳಾಗ್ಬೇಕು ನಿಮಗೆಲ್ಲ ಸೀರಿಯಸ್ ಆಗಿ. ಒಂದು ಟ್ರೆಂಡಿಂಗಲ್ಲಿ ಮಾ ಒಂದು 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 ವಾರ ವೀಡಿಯೋ ಹಾಕಿದ್ರೆ ಇವಾಗ ಪತ್ತೆನೇ ಇಲ್ಲ. ಸೋಮವಾರ ಆಯಿತು ಅಂದರೆ ನಿಮಗೆ ಶಿವ ನೆನಪು ಬರ್ತಾರೆ, ಮಂಗಳವಾರ ಆಯಿತು ಅಂದರೆ ನಿಮ್ಗೆ ಲಕ್ಷ್ಮಿ, ಬುಧವಾರ ಆಯಿತು ಅಂದರೆ ನಿಮಗೆ ರಾಯರು, ಗುರುವಾರ ರಾಯರು ಬರ್ತಾರೆ, ಶುಕ್ರವಾರ ಲಕ್ಷ್ಮಿ ಬರ್ತಾರೆ, ಶನಿವಾರ ಶನಿದೇವರು ಬಂದ್ಬಿಡ್ತಾರೆ. ವಾರ ವಾರ ಆಯಿತು ಅಂದ್ರೆ ನೆನಪು ಬರೋರಿಗೆ ಡೈಲಿ ಸೌಜನ್ಯ ಏನು ನೆನಪು ಬರ್ತಿಲ್ಲ ನಿಮಗೆಲ್ಲ. ಸರಿ, ನಾನೊಬ್ಬ ಮಾತಾಡೋದ್ರಿಂದ ನನ್ನ ಪ್ರಾಣ ಊರಿಂದ ಆಕೆ ನ್ಯಾಯ ಸಿಗುತ್ತಾ ಹೇಳಿ ಕೊಟ್ಬಿಡೋಣ. ತಪ್ಪು ತಿಳ್ಕೊಬೇಡಿ ನೀವು. ನಮ್ಮ ಸಬ್ಸ್ಕ್ರೈಬರ್ಸ್ my family, ನನ್ನ ಫ್ಯಾಮಿಲಿ ಅನ್ಕೊಂಡು ಮಾತಾಡ್ತಾ ಇದ್ದೀನಿ. ನಾಚಿಕೆ ಆಗ್ಬೇಕು ನಿಮಗೆಲ್ಲ. ಏನೋ ಒಂದು ವಾರ ನೀವು ಟ್ರೆಂಡಿಂಗಲ್ಲಿ ಸೌಂಡ್ ಮಾಡ್ಬಿಟ್ಟು ಸುಮ್ಮನೆ ಆಗ್ಬಿಟ್ರೆ ಸರಿನಾ? ಒಂದಿನ ಊಟ ಮಾಡ್ಬಿಟ್ಟು ಒಂದು ವರ್ಷ ಹಂಗೆ ಇದ್ಬಿಡ್ತೀರಾ? ನ್ಯಾಯ ಕೊಡ್ಸೋ ಪ್ರತಿಯೊಂದು ವಿಷಯನೂ ರಕ್ತ ಆಗ್ಬಿಡ್ಬೇಕು. ಹೇಗೆ ಊಟ ತಿಂಡಿ ಬಿಟ್ಟಿರದೇ ಇರ್ತೀರಾ, ಮೈ ಮೇಲೆ ಹಾಕೋ ಬಟ್ಟೆ ಬಿ ಇರದೇ ಇರ್ತೀರಾ. ಒಂದು ಹೆಣ್ಮಗಳು ಬಟ್ಟೆ ಬಿಚ್ಚಿ ಮಾಡಿರೋ ಕೊಲೆ ಅದು. ಅವಳಿಗಂತೂ ಬಟ್ಟೆ ಹಾಕ್ಸಕ್ ನಮ್ಮ ಯಾವನ ಕೈಲೂ ಆಗಲ್ಲ ಇನ್ಮೇಲೆ. ಬಟ್ ಆಕೆ ಆಗಿರೋ ಅನ್ಯಾಯಕರು ಒಂದು ಬಟ್ಟೆ ಹಾಕೋಣ, ಅವಾಗ ಒಂದು ನ್ಯಾಯ ಸಿಗುತ್ತೆ. ಸೊ ದಯವಿಟ್ಟು ಒಂದು ಮಾತು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಯಾರೋ ಒಬ್ಬ ವ್ಯಕ್ತಿಯಿಂದ ಇದು ಸೌಂಡ್ ಆಗೋ ಮಾತಲ್ಲ, ಇಡೀ ಕರ್ನಾಟಕ ಸೌಂಡ್ ಮಾಡಬೇಕು, ಗಲ್ಲಿ ಗಲ್ಲಿ ಸೌಂಡ್ ಮಾಡಬೇಕು, ಏರಿಯಾ ಏರಿಯಾ ಸೌಂಡ್ ಮಾಡಬೇಕು. ನಿಮ್ಮ ಮನೆ ಅಕ್ಕ ತಂಗಿ ಯಾವನೊಬ್ಬ ರೇಗಿಸಿದ್ರೆ ಹೋಗಿ ತುಳಿದು ಬಿಡ್ತೀರಾ? ಅವಳು ಆಕೆ ನಿಮ್ಮ ಅಕ್ಕ ತಂಗಿ ಅಲ್ವಾ?
ನಿಮ್ಮ ಅಕ್ಕ ತಂಗಿ ರೇಗಿಸಿದಾಗ ಎಷ್ಟು ಬೇಗ ಅಲರ್ಟ್ ಆಗ್ತಿರೋ, ಬೇರೆಯವ್ರ ಮನೆ ಹೆಣ್ಮಕ್ಳು ಹಾಗೆ ತಿಳ್ಕೊಬೇಕಲ್ವಾ? ಸೊ ಅಷ್ಟೇ, ತುಂಬ ಹೇಳೋಕ್ಕಾಗಲ್ಲ. ನನ್ನ ಫ್ಯಾಮಿಲಿ ಅಂತ ಇಷ್ಟು ಬೈದೆ, ನನ್ನ ಏನಾದರೂ ಸ್ವಲ್ಪ ರ್ಯಾಶ ಮಾತಾಡೋ ಕ್ಷಮಿಸ್ಬಿಡಿ ಅಂತ ಹೇಳ್ತೀನಿ. ವಿಡಿಯೋ ತುಂಬ ಸಪೋರ್ಟ್ ಮಾಡ್ತೀರಾ, ಸಪೋರ್ಟ್ ಮಾಡಿ. ಫಿಫ್ಟಿ ಕೆಗೆ ಒಂದು ಒಳ್ಳೆ ಸರ್ಪ್ರೈಸ್ ಇದೆ. ನನ್ಗೆ ಗೊತ್ತು ನೀವು ತುಂಬ ಬೇಗ ಫಿಫ್ಟಿ ಕೆ ಮಾಡಿಕೊಡ್ತೀರಾ ಅಂತ. ಸೊ ಮಾಡಿಕೊಡಿ, ರಿಕ್ವೆಸ್ಟ್ ಇದು. So love you, love you all. ಮತ್ತೆ ಸಿಗೋಣ. ಆ, ನೋಡಮ್ಮ, ಎಲ್ಲೇ ಇರೋ, ಹೆಂಗೆ ಇರೋ, ಚೆನ್ನಾಗಿರೋ, ಆರಾಮಾಗಿರೋ, ಯಾರಿಗೂ ಹಿಂಸೆ ಮಾಡಬೇಡ, ಒಳ್ಳೇದಾಗಲಿ.